ಂಜಪ್ಪ ಅಂತ ಕರ್ನಾಟಕ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷ ಯಾರಿಗೆ ಒತ್ತಾಯ ಮಾಡ್ತಾ ಇದ್ದೀರಿ ನಾವು ಈ ನಿಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರ ಜೊತೆಗೆ ಯಾಕೆ ಅಂತಂದರೆ ಎಲ್ಲ ರಾಜಕೀಯ ಪಕ್ಷಗಳ ಒತ್ತಡ ಆಗ್ತಾ ಇರೋದರಿಂದ ಈಗಾಗಲೇ ನಮಗೆ ಜನತಾ ಪಕ್ಷದಲ್ಲಾಗಲಿ ಮತ್ತು ಬಿ ಜೆ ಪಿಯಲ್ಲಾಗಲಿ ಒಂದು ಸ್ಥಾನಮಾನ ಬಿ ಕೊಟ್ಟಿದ್ದಾರೆ ಎಮ್ ಎಲ್ ಸಿ ಆದರೆ ಕಾಂಗ್ರೆಸ್ಸಲ್ಲಿ ಇಲ್ಲಿವರೆಗೂ ನಮಗೆ ಒಂದು ಎಮ್ ಎಲ್ ಸಿ ಕೊಟ್ಟಿಲ್ಲ ಹಂಗಾಗಿ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಸರ್ ಅವರನ್ನ ಒತ್ತಾಯ ಮಾಡ್ತಾಯಿದ್ದೀರಿ ನಮಗೊಂದು ಎಮ್ ಎಲ್ ಸಿ ಸ್ಥಾನವನ್ನು ನಮ್ಮ ಮಡಿವಾಳರಿಗೆ ಕೊಡಬೇಕು ಅಂತ ಒತ್ತಾಯ ನಾವು ಕಳೆದ ಎರಡು ದಿವಸದಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಮನವಿ ಕೊಟ್ಟಿದ್ದೀವಿ ಇದು ಇದ್ರ ನಾವು ನಮ್ಮ ಮಡಿವಾಳರಲ್ಲಿ ಯಾರಾದರೂ ನಿಮ್ಮ ಪಕ್ಷದಲ್ಲಿ ಗುರುತಿ ಕೆಲಸ ನಂತರ ಹುಡುಕಿ ನೀವೇ ಮಾಡಿ ಅಂತ ಹೇಳಿ ನಾವು ಕೊಟ್ಟಿದ್ದೀವಿ ಗೋಷ್ಠಿ ಹತ್ತು ಲಕ್ಷ ಜನ ಇದ್ದಾರೆ ಅಂತ ಅಂದರೆ ಒಂದು ನಾಲ್ಕು ಜನ ಎಮ್ ಎಲ್ ಎ ಆದರೂ ಕನಿಷ್ಠ ಇರಬೇಕು ಕನಿಷ್ಠ ಈಗ ಎರಡೂವರೆ ಲಕ್ಷಕ್ಕೆ ಒಂದೊಂದು ಎಮ್ ಎಲ್ ಎ ಮಾಡ್ತಾರೆ ನಮಗೆಲ್ಲ ಗೊತ್ತಿತ್ತು ಚೆನ್ನಾಗಿ ಹತ್ತು ಲಕ್ಷ ಇದ್ದರೂ ಕೂಡ ವಿಧಾನ ಪರಿಷತ್ನಲ್ಲಾಗಲಿ ವಿಧಾನಸಭೆನಲ್ಲಾಗಲಿ ಒಬ್ಬ ಮಡಿವಾಳ ರೆಪ್ರೆಸೆಂಟೇಷನ್ ಇಲ್ಲ ಅಂತಂದರೆ ನಮ್ಮ ಸಮಸ್ಯೆಗಳನ್ನ ಯಾವ ರೀತಿ ಸರ್ಕಾರ ಕೇಳ್ಕೊಬೇಕು ಲಾಸ್ಟ್ ಟೈಮು ತರೀಕೆರೆಯಲ್ಲಿ ನಮಗೆ ಸಿಕ್ಕೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ವಿ ಗೋಪಿ ಪುಸ್ತಕ ಹೊಟ್ಟೆ ಕೊಡ್ತೀವಿ ಕಾಂಗ್ರೆಸ್ಸಿಂದ ಅಂತ ಹೇಳಿ ಆದರೆ ಎಲೆಕ್ಷನ್ ಹತ್ರ ಬಂದ ತಕ್ಷಣ ನಮಗೆ ಟಿಕೆಟ್ ಇದ್ದಂಗೆ ಯಾಕೆ ಅಂತ ಅಂದರೆ ಅದು ಬೇರೆ ಬೇರೆ ಮೊದಲೇ ಇರ್ತಾರೆ ಪಠ್ಯ ಕೊಡ್ತೀವಿ ಅಂತ ಹೇಳಿದರು ತುಮಕೂರಲ್ಲಿ ಸಮಾವೇಶ ಮಾಡಿದ್ದರು ಆಗ ಸಿದ್ದರಾಮಯ್ಯನವರು ಮತ್ತು ಎಲ್ಲ ಲೀಡರ್ಗಳು ಬಂದು ನಿಮ್ಮ ಜನಾಂಗಕ್ಕೆ ಒಂದು ರೆಪ್ರೆಸೆಂಟೇಷನ್ ಗ್ಯಾರಂಟಿ ಪಠ್ಯ ಕೊಡ್ತೀವಿ ಅಂತ ಹೇಳಿದ್ದು ಕೇಳಿದ್ರು ಬಟ್ ಎಲೆಕ್ಷನ್ ಬಂದ ಟೈಮ್ನಾಗೆ ಅವರಿಗೆ ಟಿಕೆಟ್ ಸಿಗಲಿಲ್ಲ ಅವ್ರಿಗೆ ಟಿಕೆಟ್ ಕೊಟ್ಟಿದರೆ ಖಂಡಿತವಾಗಿಯೂ ಕೂಡ ಎಮ್ ಎಲ್ ಎನೋ ಆಗೋರು ಏನೋ ಒಂದು ಆಗೋದು ಈ ಜನಾಂಗಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ತಾರೆ ಅರ್ಹತೆ ಇದ್ದರೂ ಕೂಡ ಅವರು ಲಾಸ್ಟ್ ಟೂ ಎಲೆಕ್ಷನ್ಸಲ್ಲಿ ಭಾಳ ಅಂತ ಕಡಿಮೆ ಅಂತರದಿಂದ ಸೋತಿತ್ತು ಫಸ್ಟು ಸೋತಾಗ ಅವರು ಸಾವಿರ ಸಾವಿರ ಓಟನ್ ಸೋತಿದ್ರು ಇಂಡಿಪೆಂಡೆಂಟ್ ಆಗಿ ಇಂಡಿಪೆಂಡೆಂಟ್ ಆಗಿ ಅವ್ರಿಗೆ ಕೊಟ್ಟಿದ್ದರೆ ಖಂಡಿತವಾಗಿ ಬಂದೇ ಬರೋದು ಈ ರೀತಿ ಈ ಪ ರಾಜಕೀಯ ಪಕ್ಷಗಳು ಏನು ಮಾಡ್ತಾ ಇದ್ದಾವೆ ಅಂತ ಅಂದರೆ ಅವರು ಬರೀ ರಾಜಕೀಯ ಆಟನೇ ಆಡ್ತಾರೆ ಈಗ ಅತ್ಯಂತ ಹಿಂದುಳಿದವರಿಗೆ ನಾವು ಮುಂದೆ ತರಬೇಕು ಅನ್ನೋ ಮನೋಭಾವನೆ ಅವರಲ್ಲಿ ಖಂಡಿತವಾಗಿಯೂ ಕೂಡ ಇಲ್ಲ ಅವರು ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ಅಂದರೆ ನಮಗೆ ಆಸೆ ತೋರಿಸ್ತಾರೆ ನಮಗೆ ಏನು ಮಾಡೋದಿಲ್ಲ ಆದ್ದರಿಂದ ನೋಡಿ ಕಾಂಗ್ರೆಸ್ ಬಗ್ಗೆ ನಮಗೆ ನಮ್ಮ ಜನ ಸಾಂಪ್ರದಾಯಿಕವಾಗಿ ಮಧ್ಯದಲ್ಲೂ ಕೂಡ ವೋಟ್ ಮಾಡ್ಕೊಂಡೆ ಬಂದಿದ್ದಾರೆ ಅವರು ಈ ವೋಟ್ಗಳೆಲ್ಲ ಹೋಗೋದು ಕಾಂಗ್ರೆಸ್ಗೆ ಬಿ ಜೆ ಪಿ ಖಂಡಿತ ಹೋಗೋದಿಲ್ಲ ಅವರು ಆದರೂ ಕೂಡ ನಮ್ಮ ಹತ್ರ ವೋಟ್ ತೊಗೊತಾರೆ ನಮಗೇನು ಒಂದು ಪೈಸುದ್ದಕ್ಕೆ ಸಹಕಾರ ನೀಡಲ್ಲ ಸೊ ಆದ್ದರಿಂದ ನಾನು ಸರ್ಕಾರಕ್ಕೆ ಆಗ್ರಹ ಮಡಿವಾಳ ಜನಗಕ್ಕೆ ನೀವು ಖಂಡಿತವಾಗಿಯೂ ಕೂಡ ನೀವು ಈಗ ಅಕಸ್ಮಾತಾಗಿ ನಿಮಗೆ ಎಮ್ ಎಲ್ ಸಿ ಕೊಡೋಕ್ಕಾಗದೇ ಇದ್ರೂ ನಾಮಕರಣದಲ್ಲಾದ್ರೂ ಒಂದು ಮೂರು ನಾಲ್ಕು ತಿಂಗಳು ಹೋದ್ಮೇಲೆ ಒಂದು ನಾಮಕರಣ ಬರುತ್ತೆ ಆಗಲಾದರೂ ನಾಮನಿರ್ದೇಶನ ಅಂತ ಹೇಳ್ಬಿಟ್ಟು ಆಗ್ರಹ